ಸಂಕೋಚ ಇಲ್ಲ. ಬಾಡಿ ಅಂತಾರೆ ಚುನಾವಣಾ ಸಂಸ್ಥೆಯನ್ನ, ಒಂದು ಅಟಾನಮಸ್ ಬಾಡಿ ಅಂತಾರೆ. ಅದು ಬಹಳ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಸಂಸ್ಥೆ. ಆದ್ರೆ ಕಳೆದ ಹನ್ನೊಂದು ವರ್ಷಗಳಿಂದ ಈ ದೇಶದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಿದೆ. ಅದು ಏನು ಅಂತ ಹೇಳಿದ್ರೆ, ಇದಕ್ಕೆ ಮೊದಲು ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಚುನಾವಣೆಗಳು ನಡೆಯೋದಕ್ಕೆ ಪ್ರಾರಂಭ ಆದ ಮೇಲೆ ಈ ದೇಶದಲ್ಲಿ ಮತದಾರರು ಸರ್ಕಾರಗಳನ್ನು ಆಯ್ಕೆ ಮಾಡ್ತಾ ಇದ್ರು. ದಯವಿಟ್ಟು ಗಮನಿಸಿ, ಮತದಾರರು ಸರ್ಕಾರಗಳನ್ನು ಆಯ್ಕೆ ಮಾಡ್ತಾ ಇದ್ರು. ಆದ್ರೆ ಕಳೆದ ಹನ್ನೊಂದು ವರ್ಷಗಳಿಂದ ಮೋದಿಯವರು ಪ್ರಧಾನಿ ಆದ ಮೇಲೆ ಸರ್ಕಾರಗಳು ಮತದಾರರನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ಸರ್ಕಾರಗಳು ಮತದಾರರನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರು ಯಾರು ಬೇಕೋ ಆ ಮತದಾರಗಳನ್ನ ಅವರು ಫಿಕ್ಸ್ ಮಾಡ್ತಾ ಇದ್ದಾರೆ. ಯಾರು ಬೇಕೋ ಅದನ್ನ ಡಿಲೀಟ್ ಮಾಡ್ತಾ ಇದ್ದಾರೆ, ಯಾರು ಬೇಕೋ ಅದನ್ನ ಸೇರ್ಪಡೆ ಮಾಡ್ತಾ ಇದ್ದಾರೆ. ಆ ಮುಖಾಂತರ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಈ ದೇಶದ ಸಂವಿಧಾನವನ್ನ ಸಂವಿಧಾನವನ್ನ ಕಿತ್ತು ಹಾಕೋದಕ್ಕೆ ಇವರ ಷಡ್ಯಂತ್ರಗಳನ್ನು ರೂಪಿಸ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಮಗೇನು ಒಂದು ಒಂದು ಚೂರು ಕೂಡ ಸಂಕೋಚ ಇಲ್ಲ. ಆದ್ರಿಂದ ದಯವಿಟ್ಟು ಇಷ್ಟೇ ಅಲ್ಲ, ಈ ದೇಶದ ಜನ ಸ್ವಲ್ಪ ಯೋಚನೆ ಮಾಡಬೇಕು, ಈ ದೇಶದ ಮತದಾರರು ಕೂಡ ಯೋಚನೆ ಮಾಡಬೇಕು. ಇವತ್ತು ಮತದಾನ ಚೋರಿ ಮುಖಾಂತರ ಇವರ ಅಧಿಕಾರಗಳನ್ನ ಇದೇ ರೀತಿ ಹಿಡಿತಾ ಇದ್ರೆ ಮುಂದಿನ ದಿವಸಗಳಲ್ಲಿ ಅವರ ಬಹಳ ದೊಡ್ಡ ಷಡ್ಯಂತ್ರ ಆಗಿರ್ತಕ್ಕಂಥ ಸಂವಿಧಾನವನ್ನ ತೆಗೆದು ಈ ಪ್ರಜಾಪ್ರಭುತ್ವವನ್ನ ಬಿಡುವ ಬುಡಮೇಲ್ ಮಾಡ್ಬೇಕಂತ ಏನವರ ಷಡ್ಯಂತ್ರ ಇದೆ, ಆ ಷಡ್ಯಂತ್ರವನ್ನ ಅವರು ಚಾಚು ತಪ್ಪದೆ ಮಾಡ್ತಾರೆ ಅಂತ ಹೇಳೋದಕ್ಕೆ, ಜನರನ್ನ ಜಾಗೃತ ಮಾಡ್ಸೋದಕ್ಕೆ ನಾನು ಬಯಸ್ತೀನಿ ಅಂತ ಹೇಳ್ತೀನಿ.